ಬೆಳಗಾವಿ: ಹಿಡಕಲ್ ಜಲಾಶಯದ ನೀರು ನಮ್ಮ ಹಕ್ಕು: ಸುಂಟ್ಕರ್. ಹಿಡಕಲ್ ಜಲಾಶಯದ ನೀರು ನಮ್ಮ ಹಕ್ಕು. ಇದನ್ನ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯುವ ಕಾಮಗಾರಿಗೆ ನಮ್ಮ ವಿರೋಧ ಇದೆ ಎಂದು ಮಾಜಿ ಮೇಯರ್ ಶಿವಾಜಿ ಸುಂಟ್ಕರ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹಿಡಕಲ್ ಜಲಾಶಯದ ನೀರು ಬೆಳಗಾವಿ ನಗರದ ಜನರಿಗಾಗಿ ಮಾತ್ರ ಬಳಕೆ ಮಾಡಿಕೊಳ್ಳಬೇಕು. ಅದನ್ನು ಬಿಟ್ಟು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಡುವುದು ಸರಿ ಇಲ್ಲ ಎಂದರು. ವರದಿಗಾರರು Vittal Bhajantri, U K first news, Belagavi.
Dam ಬರೇ ಕಾರ್ಪೊರೇಷನ್ ಸಲುವಾಗಿ ಬಿಲ್ಟ್ ಮಾಡಿದಿತ್ತು, ಕಾರ್ಪೊರೇಷನ್ ನೀರಿನ ಸಲುವಾಗಿ ಬಿಲ್ಟ್ ಮಾಡಿದಿತ್ತು. ಅವಾಗ ಇವ್ರು ರೈತರ ಫೀಲ್ಡ್ ಅಂದ್ರೆ ಫಾರ್ಮರ್ ಸಲುವಾಗಿನೂ ಅವಾಗ ಇದನ್ನ ಕನ್ಸರ್ನ್ ಅದ್ರಾಗ ಏನ್ರ ಎಂ ಯು ಆಗಿದೆ, ಅಂದ್ರೆ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಈ ರೂಲ್ಸ್ ಪ್ರಕಾರ ಈ ಏನ್ ಮೊದ್ಲ ಕಂಡೀಷನ್ ಹಾಕಿದೇವೆ ಆ ಪ್ರಕಾರ ಮಾಡ್ರಿ ಅಂತ ಹೇಳಿದೀವಿ. ಈ ಕೆಲಸ ಬಂದ್ ಮಾಡ್ರಿ ಅಂತ ನಮ್ಮ ನಾವು ಆಸ್ ಎ ಹೇಳಿದೇವೆ. ಅವ್ರ ಬ ಅವ್ರು ನೋಡ್ರಿ, ಸರ್ಕಾರಿ ಅಧಿಕಾರಿ ಅಂತ ಅವ್ರನ್ನ ಡೈರೆಕ್ಟ್ಲಿ ನಮ್ಮನ್ನ ಬಂದ್ ಮಾಡಕ್ ಆಗೋದಿಲ್ಲ ಅಂತ ಅವ್ರು ಹೇಳಿರ್ಬೇಕು. ಖರೆ ಏನ ಈಗಾಗಲೇ ಜನರು ಆಗಿಲ್ಲ, ಏನ್ ಏನ್ ಕ್ವಶನ್ ಅದರಲ್ಲ, ಜನ ತಮ್ಮ ಕೈಯಾಗ ತಗೊಂಡಿದಾರು.
ಇಂಡಸ್ಟ್ರಿಯಲ್ ಕೊಡ್ಬೇಕಂತ ಹೇಳಿ.
ಇವಾಗ ಎವಡ ಎವಡ ಇಲ್ಲ ಸ್ವಲ್ಪ ಇಲ್ಲ ಏನ್ ಇವಾಗ ಈ ತರದೇನ ನೀವು ನಾವು ಯಾವಾಗ ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಭೇಟದು ಪೈಪ್ಲೈನ್ ಈಗ ಹಾಕ್ಲಿಕ್ಕತ್ತಾರು ಇದನ್ನ ಅಂತ ಅವ ಯಾವಾಗ ಅವ್ರ ನಜರ್ ತಂದು ಅವರ ನಾ ಯಾವ್ದು ಮೀಟಿಂಗ್ ಅದ ಕೆ ಡಿ ಪಿ ಮೀಟಿಂಗ್ ನಾ ಕೇಳ್ಕೊತೇನು ಮತ್ ನನ್ಗೆ ಗೊತ್ತಿಲ್ಲ ಅಂತ ಅವರು ಹೇಳಿದ್ರು.
ನಾಲ್ಕು ಟಿ ಎಂ ಸಿ ನೀರನ್ನ ಇಂಡಸ್ಟ್ರಿ.
ಎರಡನೇದು ಯಾವಾಗ ನಾವು ಎಂ ಪಿಗ್ ಭೇಟಿ ಅದು ಅವಾಗ ಏನಂದ್ರು, ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಡ್ಯಾಮ್ ಬರ್ತಿದೆ, ಡ್ಯಾಮ್ ಪರ್ಮಿಷನ್ ಇಲ್ಲದ ಅವ್ರು ಹೆಂಗ್ ಅಪ್ರೂವ್ ಮಾಡ್ತಾರೋ ನಮ್ಗ ಕ್ವಶನ್ ಕೇಳಿದ್ರು. ಅಂದ್ರೆ ಈ ಕೆಲಸ ಇಲ್ಲಿಗಲ್ ನಡೆದಿದೆ, ಅವ್ರು ಒಂದ್ರೆ ಸರ್ಕಾರ ಇದನ್ನ ಬಂದ್ ಮಾಡಬೇಕು, ಇಲ್ಲಾಂದ್ರೆ ಜನ ಹೋರಾಟದಿಂದ ಸ್ಟಾಪ್ ಮಾಡ್ತಾರಂತ ಈ ವಿಷಯಕ್ಕೆ ಜನ ಬಂದ್ ಪ್ರತಿಯೊಂದು ಜನ ಬಂದಿದಾರೋ. ಅದರ ಸಲುವಾಗಿ ಜನ ಈಗ ಫಸ್ಟ್ ಸ್ಟೆಪ್ ತಗೊಂಡಾರು. ಅಲ್ಲಿ ಏನ್ ವಿತೌಟ್ ಪರ್ಮಿಷನ್ ಏನ್ ಪೈಪ್ಲೈನ್ ಹಾಕ್ಯಾರ ಅವ್ರು ಯಾರ್ಯಾರ ಫೀಲ್ಡ್ ನಾಗಿನ ಹೊಲ್ದಾಗಿಂದ ಅವ್ರು ಎಲ್ಲ ಕಡೆಗೆ ತೆಗ್ದಾರು. ಈ ಒಂದು ಒಂದು ಅಂದ್ರೆ ಎಫರ್ಟ್ ಆಗಿ ಆಗ್ಬಿಟ್ಟಿದೆ. ಹ್ಮ್.
ಇಲ್ಲಿಗೆಲ್ಲ ಅನ್ನಕ್ ಬರೋದೇ ಇಲ್ಲ ಅಂತ ಹೇಳಿದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.